ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಿಪಟೂರು ಸಾಮೂಹಿಕ ಶ್ರೀ ಅಷ್ಟಲಕ್ಷ್ಮಿ ಪೂಜಾ ಸಮಿತಿ ಮತ್ತು ಪ್ರಗತಿಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ರಂಗಾಪುರ ಇವರ ವತಿಯಿಂದ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ 78ನೇ ಜನ್ಮದ ದಿನದ ಶುಭ ದಿನದಂದು ಸಾಮೂಹಿಕ ಶ್ರೀ ಅಷ್ಟಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗಂಡಸಿ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆರತಿಯವರು, ಗ್ರಾಮೀಣ ಭಾಗದ ಮಹಿಳೆಯರು ಹೊರಗಿನ ಪ್ರಪಂಚದಲ್ಲಿ ಹಲವು ರೀತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಿಂದೆ ಕೇವಲ ಮನೆಗೆ ಸೀಮಿತರಾಗಿದ್ದ ಮಹಿಳೆಯರು ಇಂದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ತಮ್ಮ ಛಾಪು ಮೂಡಿಸುತ್ತಿದ್ದು, ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗದ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರುತ್ತಿದ್ದಾರೆ. ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಯಲ್ಲಿ ಅವರು ನಿರ್ಣಾಯಕ ಪಾತ್ರ ವಹಿಸುತ್ತಾರೆ. ಇದಕ್ಕೆಲ್ಲ ಕಾರಣ ಧರ್ಮಸ್ಥಳ ಸಂಘದ ವತಿಯಿಂದ ನಡೆಯುವ ಇಂತಹ ಕಾರ್ಯಕ್ರಮಗಳು ಎಂದರು. ನಂತರ ಮಾತನಾಡಿದ ಅರಸೀಕೆರೆ ತಾಲೂಕಿನ ಅಬಕಾರಿ ನಿರೀಕ್ಷಕರಾದ ರಮ್ಯರವರು, ಹೆಣ್ಣು ಮಕ್ಕಳು ಯಾವ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಾರೋ ಆ ಕ್ಷೇತ್ರ ತುಂಬಾ ಅಭಿವೃದ್ಧಿ ಹೊಂದುತ್ತದೆ. ವಿವಿಧ ಕ್ಷೇತ್ರಗಳಲ್ಲಿ ಹೆಣ್ಣು ಮಕ್ಕಳ ಸಾಧನೆ ಅಪಾರ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಸತೀಶ್ ಸುವರ್ಣ, ಕೆಂಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹರೀಶ್, ಯೋಜನಾಧಿಕಾರಿಯಾದ ಕೆ ಉದಯ್, ಶಶಿಧರ್, ವಿನೋದ್, ಕವಿತಾ, ಅನಿತಾ, ಭಾಗ್ಯಜ್ಯೋತಿ, ಗೀತಾಮಣಿ, ತರುಣ್ ಕುಮಾರ್ ಮತ್ತು ಕೆಂಕೆರೆ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಜರಿದ್ದರು.
ಸಾಕಷ್ಟು ಚಾಲ್ತಿಯಲ್ಲಿದೆ. ಇದರಿಂದ ಏನಾಗುತ್ತೆ, ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಸಾಕಷ್ಟು ರೀತಿಯ ಅರಿವು ಕಾರ್ಯಕ್ರಮಗಳು ಈ ಧರ್ಮಸ್ಥಳ ಸಂಘದ ವತಿಯಿಂದ ನಾನು ನೋಡ್ದಂಗೆ ಮಾಡ್ತಾ ಇದ್ದಾರೆ. ಈಗ ನನ್ಗೆ ಗೊತ್ತಿರಂಗೆ ಒಂದು ಸ್ವಲ್ಪ ತಿಂಗಳ ಹಿಂದೆ ಗಂಡಸಿ ಭಾಗದಲ್ಲಿ ಯೋಗ ಕ್ಲಾಸಸ್ ಮಾಡಿದ್ರು. ಇದೆಲ್ಲ ಏನಾಗುತ್ತೆ, ಹೆಣ್ಮಕ್ಳು ತಮ್ಮ ಮನೆಯಲ್ಲಿ ಯಾವ ರೀತಿ ಸಿಸ್ಟಮೆಟಿಕ್ ಆಗಿ ಜೀವನ ನಡೆಸಬೇಕು, ಹಾಗೆ ತಮ್ಮ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಹೇಗೆ ಬೆಳೆಸ್ಬೇಕು, ಹಾಗೆ ಅವ್ರ ಜೊತೆ ಹೇಗಿರ್ಬೇಕು, ಹಾಗೆ ಹೊರಗಡೆ ಸಮಾಜದಲ್ಲಿ ಹೇಗಿರ್ಬೇಕು ಅಂತ ಒಂದು ಒಳ್ಳೆ ನಾಲೆಜ್ ನ ಈ ಸಂಘದಿಂದ ಮಹಿಳೆಯರು ಪಡ್ಕೋತಾ ಇದ್ದಾರೆ. ಯಾಕೆ ಅಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಯಾವ ತರ ಇದ್ರು ಅಂದ್ರೆ, ಈಗ ಸಿಟಿಲಾದ್ರೆ ಹೊರಗಡೆ ಎಲ್ಲ ತುಂಬಾ ಚೆನ್ನಾಗಿ ಅಡ್ಡಾಡಿ ಹೊರಗಡೆ ಲೈಫ್ನ ಕಲ್ತಿರ್ತಾರೆ. ಬಟ್ ಗ್ರಾಮೀಣ ಭಾಗದಲ್ಲಿ ಏನಾಗುತ್ತೆ, ಮನೆ ಆಯ್ತು, ಕೆಲಸ ಆಯ್ತು, ಫ್ಯಾಮಿಲಿ ಆಯ್ತು, ಅಷ್ಟೇ. ಹೊರಗಡೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ, ಹೊರಗಡೆ ಜನ ಹೇಗಿದ್ದಾರೆ ಅಥವಾ ಬೇರೆ ರೀತಿ ಯಾವುದ್ರ ಬಗ್ಗೆನೂ ಕೂಡ ಹೆಚ್ಚಾಗಿ ಅಷ್ಟು ತಲೆಗೆಡಿಸ್ಕೊಳ್ಳಲ್ಲ ಮತ್ತೆ ಯೋಚನೆ ಮಾಡಿರಲ್ಲ. ಬಟ್ ಈಗಿನ ಜಗತ್ತಲ್ಲಿ ಯಾರೇ ಬದುಕ್ಬೇಕಂದ್ರು ಅಥವಾ ಉತ್ತಮವಾಗಿ ಜೀವನ ನಡೆಸ್ಬೇಕು ಅಂತಂದ್ರೆ ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ ಅನ್ನೋದು ಸಾಕಷ್ಟು ಮುಖ್ಯ ಆಗುತ್ತೆ. ಈ ರೀತಿ ನಮ್ಮ ಸುತ್ತಮುತ್ತ ಏನ್ ನಡೀತಾ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಹೊರಗಡೆ ಬಂದಾಗಲೇ ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಅಥವಾ ನಿಮ್ಮ ಮನೆಯವರು ಅಥವಾ ನಿಮ್ಮ ಫ್ಯಾಮಿಲಿಯವರು ಯಾವ ರೀತಿ ಇದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರನ್ನ ಯಾವ ರೀತಿ ಬದಲಾವಣೆ ಮಾಡ್ಬೋದು, ಅದೆಲ್ಲದಕ್ಕೂ ಕೂಡ ಈ ಸಂಘದಲ್ಲಿ ಸಾಕಷ್ಟು ದಾರಿಗಳಿದೆ ಅಂತ ಅನ್ಕೊಂಡಿದ್ದೀನಿ.
ಖುಷಿ ಆಗುತ್ತೆ ನನಗೆ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಮಹಿಳೆಯರಿದ್ರೆ ಅದಕ್ಕೊಂದು ಕಳೆ, ಆ ಕಳೆ ಇವತ್ತು ಇಲ್ಲಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ನಾನು ಈ ಹಿಂದೆ LIC development officer ಕೆಲಸ ಮಾಡಿದ್ದೆ. ಹೆಣ್ಮಕ್ಳು ಎಲ್ಲಿ ಯಾವ ಕ್ಷೇತ್ರದಲ್ಲಿ ಇರ್ತಾರೋ ಆ ಕ್ಷೇತ್ರ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ ಅನ್ನೋದೊಂದು ನನ್ನ ನಂಬಿಕೆ. ಇವಾಗ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮನ್ನ ನೋಡ್ತಾ ಇದ್ದೀನಿ. ಮತ್ತೆ ನಿಮ್ಗಳದ್ದು ಗ್ರೇಸ್ಫುಲ್ನೆಸ್ ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದು ಯಶಸ್ವಿ ಆಗೇ ಆಗುತ್ತೆ. ಮಹಿಳಾ ಸಬಲೀಕರಣ, ಮಹಿಳಾ ಎಂಪವರ್ಮೆಂಟ್ ಅಂತ ನಾವುಗಳು ಬಾಯಿ ಮಾತಲ್ಲಿ ಏನ್ ಹೇಳ್ತೀವಿ, ಅದೇ ಖಂಡಿತವಾಗ್ಲೂ ಜಾರಿನಲ್ಲಿದೆ. ಘನತೆ ಕಾಪಾಡ್ಕೊಂಡು ಬದುಕಬೇಕು. ಹಾಗಾಗಿ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರ ಪಾಲು ಹೆಚ್ಚಿನದಾಗಿರ್ಲಿ. ಹಾಗೆ ನನ್ನ ಇಲಾಖೆಗೆ ಸಂಬಂಧಪಟ್ಟಂಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಅದರ ಯಾವುದೇ ಕಂಪ್ಲೇಂಟ್ ಬಂದ್ರು ಇಲ್ಲಿ 24 ಗಂಟೆಗಳು ಕಂಪ್ಲೇಂಟ್ ಅಟೆಂಡ್ ಮಾಡಕ್ಕೆ ನಾವು ಸಿದ್ಧರಿರ್ತೀವಿ. ನೀವು ಯಾವಾಗ ಬೇಕಾ ಅದಕ್ಕೋಸ್ಕರನೇ ನಾವು ನಂಬರ್ ಡಿಸ್ಪ್ಲೇ ಮಾಡಿದ್ವಿ. ಆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಕ್ರಮ ತಗೋತೀವಿ.
ಪಡೆದಂತ ಕ್ಷೇತ್ರ ಅನ್ನದಾನ, ವಿದ್ಯಾದಾನ, ಔಷಧದಾನ ಮತ್ತು ಅಭಯದಾನಗಳಿಗೆ ಪಡೆದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿಯಿಂದ ಅಂದಿನ 800 ವರ್ಷಗಳ ಇತಿಹಾಸ ಹಿಂದೆಯೇ ಅಂದಿನ ಹೆಗ್ಗಡೆ ದಂಪತಿಗಳ ಕನಸಿನಲ್ಲಿ ಧರ್ಮದೇವತೆಗಳು ಬಂದು ಹೇಳಿದಂತ ಮಾತು ಚತುರ್ದಾನ ನಡೆಯಬೇಕು. ಕಾಲರಾವು ಕಾಲರ್ಕೇಯ ಕನ್ಯಾಕುಮಾರಿ ಕುಮಾರಸ್ವಾಮಿ ಅನ್ನುವಂತ ಆ ಧರ್ಮದೇವತೆಗಳು ಕನಸಿನಲ್ಲಿ ಬಂದು ಹೇಳಿದಂತ ಮಾತಿನ ಪೂರಕವಾಗಿ 1982ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಪ್ರಾರಂಭ ಆಗಿ ರಾಜ್ಯದಲ್ಲಿ ಸುಮಾರು 6.5 ಲಕ್ಷ ಸ್ವಸಹಾಯ ಸಂಘಗಳೊಳಗೊಂಡು ಸುಮಾರು 60 ಲಕ್ಷ ಸದಸ್ಯರಿದ್ದಾರೆ. ಇವತ್ತು ಇಬ್ಬರೊಬ್ಬರು ಸಂಘದ ಸದಸ್ಯರು ಅಂತ ಹೇಳಿದ್ರೆ ಅವರ ಮನೆಯಲ್ಲಿ 5 ಮಂದಿ ಪರೋಕ್ಷ ಫಲಾನುಭವಿಗಳಿರ್ತಾರೆ. 60 ಲಕ್ಷ ಇಂಟು 5 ಮಾಡಿದ್ರೆ 3 ಕೋಟಿ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ 7.5 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳಿದ್ರೆ ಅದರಲ್ಲಿ 3 ಕೋಟಿ ಜನಸಂಖ್ಯೆಯನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತಲುಪಿದಂತಹ ಏಕೈಕ ಸಂಸ್ಥೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇಂಥ ಸಂಸ್ಥೆ ಏನ್ ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ ಒಂದೇ ಮಾತು ಹೇಳುದು ಏನಂತ ಹೇಳಿದ್ರೆ, ಧರ್ಮಸ್ಥಳದವರು ಸಾಲ ಕೊಡ್ತಾರೆ, ಹುಂಡಿಯಿಂದ ಸಾಲ ಕೊಡ್ತಾರೆ, ಏನು ಗ್ರಾಮ ಯೋಜನೆಯವರು ಸಾಲ ಕೊಡ್ತಾರೆ ಅಂತ. ಈ ಸಂದರ್ಭದಲ್ಲಿ ಹೇಳ್ತೇವೆ ನಾವು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಸಂದರ್ಭದಲ್ಲಿ ಇದನ್ನು ಹೇಳುವಂತ ಅವಶ್ಯಕತೆ ಇಲ್ಲ. ಆದ್ರೂ ಹೇಳಬೇಕಾಗಿದೆ, ಸ್ವಲ್ಪ ಅಪಪ್ರಚಾರ ಆದ ಕಾಲಘಟ್ಟದಲ್ಲಿ ನಾವು ಹೇಳಬೇಕಾಗತ್ತೆ, ಧರ್ಮಸ್ಥಳ ಆಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಸಾಲ ಕೊಡುವುದೇ ಇಲ್ಲ. ಯಾರು ಕೊಡ್ತಾರೆ? ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಪ್ರಾರಂಭ ಆಗಿದ್ದು 1982 ಆದ್ರೆ ಅಲ್ಲಿ ಸೊಸೆ ಸಂಘಗಳು ಆಗಿರ್ಲಿಲ್ಲ. ಸೊಸೆ ಸಂಘಗಳು ಪ್ರಾರಂಭ ಆಗಿದ್ದು 91, 92ರ ನಂತರ, ಅಂದ್ರೆ 10 ವರ್ಷದ ನಂತರ. ಕ್ಷೇತ್ರದ ವತಿಯಿಂದ ಅಲ್ಲಿ ಏನು ಬೆಳ್ತಂಗಡಿಗೆ ಬೇಕಾಗುವಂತ, ಜನರಿಗೆ ಬೇಕಾಗುವಂತ ಅನುದಾನಗಳನ್ನು, ಇವತ್ತು ಅಡಿಕೆ ಗಿಡ ಇರ್ಬೋದು, ಗೇರಿನ ಗಿಡ ಇರ್ಬೋದು, ತೆಂಗಿನ ಗಚ್ಚಿ ಇರ್ಬೋದು, ಅವರಿಗೆ ಹಂಚಿನ ಮನೆಗೆ ಹಂಚಿನ ಮುಳಿಹುಳಿನ ಮನೆಗೆ ಹಂಚು ಕೊಡುವ ಒದಗಣೆ ಇರ್ಬೋದು, ರೇಡಿಯೋ ಒದಗಣೆ ಇರ್ಬೋದು, ಕೃಷಿ ಉಪಕರಣ ಇರ್ಬೋದು, ಇಂಥ 10 ಹಲವಾರು ಸಹಕಾರ ಕೊಡೋದ್ರೊಟ್ಟಿಗೆ ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಬ್ಯಾಂಕಿನ ಕಡೆಗೆ ಹೋದ್ರೆ ಬ್ಯಾಂಕಿನವರು ಏನ್ ಹೇಳ್ತಾರೆ, ನಿಮ್ಗೆ ಸಾಲ ಕೊಡ್ಲಿಕ್ಕೆ ಆಗಲ್ಲ. ಯಾಕೆ ಕೊಡ್ಲಿಕ್ಕೆ ಆಗಲ್ಲ ನಿಮ್ಗೆ ಗೊತ್ತಿರ್ಬೋದು. ಅವಾಗ ಒಂದು 10, 20, 30, 30 ವರ್ಷದಿಂದ ಹೋದ್ರೆ ದಾಖಲೆಗಳು ಒರಿಜಿನಲ್ ದಾಖಲಾತಿಗಳಿಲ್ಲ. ಆ ಒರಿಜಿನಲ್ ದಾಖಲಾತಿಗಳನ್ನು ಪಡಿಬೇಕಂತ ಕಷ್ಟ. ಅವಾಗ ಬ್ಯಾಂಕಿನ ದಾಖಲೆ ಇಲ್ಲದೆ ಸಾಲ ಕೊಡಲ್ಲ. ಅವಾಗ ಪೂಜ್ಯರ ಹತ್ರ ಬಂದು ಹೇಳ್ತಾರೆ, ನಾವು ಸಾಲ ಕೊಡ್ತೇವೆ, ನಾವು ಸಾಲ ಬ್ಯಾಂಕಿನ ತಗೊಳ್ಬೇಕು ಅಂತ ಇದ್ದೇವೆ, ಆದ್ರೆ ಬ್ಯಾಂಕಿನವರು ಕೊಡ್ತಾ ಇಲ್ಲ. ಆಗ ಪೂಜ್ಯರು ಬ್ಯಾಂಕಿನವರನ್ನು ಕರೀತಾರೆ, ಒಪ್ಪಂದ ಮಾಡ್ಕೊಳ್ತಾರೆ. ಬ್ಯಾಂಕಿನವರ ಒಪ್ಪಂದ ಮಾಡಿಕೊಂಡು ಇವರು ಬಡವರಿದ್ದಾರೆ, ಇವರ ಆಧಾರ್ ಕಾರ್ಡ್ ಅಥವಾ ಏನೇ ದಾಖಲಾತಿಗಳನ್ನು ನೋಡದೆ, ಅವರ ಮೂಲ ದಾಖಲೆ ನೋಡದೆ ಅವರಿಗೆ ಸಾಲ ಕೊಡಿ ಅಂತ ಹೇಳಿ ಶ್ಯೂರಿಟಿ ನಿಂತದ್ರಿಂದ ಬ್ಯಾಂಕಿನವರು ನಿಮಗೆ ಸಾಲವನ್ನು ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಕಳೆದ.